ನಾನು ಬಸಮ್ಮ ಗುರಯ್ಯ ಮಠದಂತ, ಮೂಲತಃ ಬೆಳಗಾವಿಯವಳು. ತಂದೆ ಗುರಯ್ಯ ಮಠದ್, ತಾಯಿ ರಾಜೇಶ್ವರಿ ಮಠದ್. ಜೊತೆಗೆ ನಾನು ಇಲ್ಲಿ ಬರಬೇಕಾದ್ರೆ ಮೂಲ ಪ್ರೇರಣೆ ರಾಷ್ಟ್ರಕವಿ ಕುವೆಂಪು ಅವರು, ನನ್ನ ಫೇವ್ರೆಟ್ ಕವಿಯವರು. ಇಲ್ಲಿ ವಿಶ್ವವಿದ್ಯಾಲಯದ ಒಬ್ಬ ಉಪಕುಲಪತಿಗಳಾಗಿದ್ದರು. ನಂಗೆ ತುಂಬ ಸಂತೋಷ ಆಯಿತು, ಅದಕ್ಕೆ ನಾನು ಇಲ್ಲಿ ಬಂದಿದ್ದು. ಜೊತೆಗೆ ನಾನು MA political ಸೈನ್ಸಲ್ಲಿ MA ಪದವಿ ಪಡೆದೆ. ನಾನು ಹಾರ್ಡ್ ವರ್ಕ್ ಅಂದರೆ ನಾನು ಕ್ಲಾಸ್ಗಳನ್ನು ಮೊದಲು ತುಂಬ ಚೆನ್ನಾಗಿ ಅಟೆಂಡ್ ಆಗ್ತಾಯಿದ್ದೆ, ತುಂಬ ಗಮನ ಕೊಟ್ಟು ಕೇಳಿಸ್ಕೊತಾ ಇದ್ದೆ. ಅದೇ ಫಸ್ಟ್ ಸ್ಟೆಪ್ಪು ಸಕ್ಸಸ್ಸಿಗೆ ಅಂತ. ಜೊತೆಗೆ ಯೂಟ್ಯೂಬ್ ವಿಡಿಯೋಸ್ಗಳನ್ನು ನಾನು ಅದರ ರಿಲೇಟೆಡ್ ವಿಡಿಯೋಸ್ ಕೇಳಿಸ್ಕೊಳ್ಳೋದು, ಜೊತೆಗೆ ಇನ್ಸ್ಟಾ ರೀಡರ್ ಅಂತ ಆ್ಯಪ್ ಬರುತ್ತಲ್ಲ, ಅದರಲ್ಲಿ PDFಸ್ಗಳನ್ನು ಅಧ್ಯಯನ ಮಾಡಿ ನಾನು ಈ ಒಂದು ಸಕ್ಸಸ್ಸನ್ನು ಅಚೀವ್ ಮಾಡೋಕ್ಕಾಯಿತು. ಜೊತೆಗೆ ನಾನು ನೆಟ್ ಎಕ್ಸಾಮ್ನ ಫಸ್ಟ್ ಅಟೆಂಪ್ಟಲ್ಲಿ UGC NET exam first ಅಟೆಂಪ್ಟಲ್ಲಿನೇ JRF ಆಯಿತು. ಜೊತೆಗೆ ರೀಸೆಂಟಾಗಿ ಅಂದರೆ KSET exam ನಾನು ಸೆಕೆಂಡ್ ಅಟೆಂಪ್ಟಲ್ಲಿ ನಾನು KSET clear ಆಯ್ತು ಇವಾಗ.
ಮೂಲತಃ ತಾವು?
ನೆಕ್ಸ್ಟು ಬೆಳಗಾವಿಯವಳು, ಮೂಲತಃ ಬೆಳಗಾವಿ.
ಹ್ಮ್
ನೆಕ್ಸ್ಟ್ ಇವಾಗ PhD ಮಾಡಬೇಕು ಬೆಳಗಾವಿಯಲ್ಲಿ.
ಹ್ಮ್ ಹ್ಮ್
ಜೊತೆಗೆ ನಾನು ನಂತರ ಪೋಸ್ಟ್ ಡಾಕ್ಟರಲ್ ಮಾಡಿ USA settle ಆಗೋದು ಆಸೆ ಇದೆ ಸರ್.
ಓಕೆ ಮೇಡಮ್, ಈಗ ನೀವು ಯಾವ ರೀತಿ ಚಾಲೆಂಜಸ್ ಫೇಸ್ ಮಾಡಿದ್ರಿ ನೀವು?
ಚಾಲೆಂಜಸ್ ಫೇಸ್ ಮಾಡೋದಂದರೆ ಫಸ್ಟ್ ಇಲ್ಲಿ ಜನರ ಪರಿಚಯ ನನಗಾಗಬೇಕಿತ್ತು, ಅದೇ ಮೊಟ್ಟ ಮೊದಲ ಇದು ಅಂತಂದರೆ. ಯಾಕೆ ಅಂತ ಹೇಳಿದ್ರೆ ಜನರ ಸಹಾಯ ಮೊದಲು ನಮ್ಗೆ ಬೇಕಿರುತ್ತೆ. ಅದು ಸಹಾಯ ಇಲ್ಲದೆ ಇದ್ದರೆ ಒಂದು ಕೈ ಹಿಡ್ಕೊಳ್ಳೋದ್ರಿಂದ ಹಿಡಿದು ಪರೀಕ್ಷೆ ಬರೆಯೋವರೆಗೂ ಅವರ ಸಹಾಯ ಇಲ್ಲದೆ ನಾನು ಮುನ್ನಡೆಯೋಕ್ಕೆ ಸಾಧ್ಯನೇ ಆಗಲ್ಲ. ಸೊ ಈ ಮೂಲಕ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಸಹಾಯ ಮಾಡಿದಂಥ ಎಲ್ಲಕ್ಕೂ ಮುಖ್ಯವಾಗಿ ನಮ್ಮ ಡಿಪಾರ್ಟ್ಮೆಂಟ್ ಚೇರ್ಪರ್ಸನ್ ಆದಂಥ ವಿಭಾಗದ ಮುಖ್ಯಸ್ಥರಾದಂಥ ಕೃಷ್ಣ ಹೊಂಬಾಳ್ ಸರ್ ಅವರಿಗೆ.
ಹ್ಮ್
ಅವರು ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ಬುನಾದಿ ಇಲ್ಲದೆ ನಾನು ಇಲ್ಲಿ ಓದೋಕ್ಕಾಗ್ತಿರ್ಲಿಲ್ವೇನೋ.
ಹ್ಮ್
ಸೊ ಈ ಒಂದು ಸಕ್ಸಸ್ಗೆ ಫಸ್ಟ್ ಕ್ರೆಡಿಟ್ ಅವರಿಗೆ.
ಹ್ಮ್
ಜೊತೆಗೆ ನನ್ನ ತಂದೆ ತಾಯಿ, ಜೊತೆಗೆ ಗುರು ಹಿರಿಯರು ಎಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅವರ ಆಶೀರ್ವಾದ, ಹಾರೈಕೆಗಳು, ಜೊತೆಗೆ ನನ್ನ ಪರಿಶ್ರಮ, ಈ ಎಲ್ಲದರ ಪ್ರತಿರೂಪವೇ ಈ ಒಂದು ಸಾಧನೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಇಂಪಾಸಿಬಲ್ ಪಾಸಿಬಲ್ ಇದೆ ಅಂತ ಅವಾಗಲೇ ಹೇಳ್ತಾ ಇದ್ರಿ ತಾವು.
ಹೌದು ಸರ್, ನಿಜ. ಅಸಾಧ್ಯದಲ್ಲಿ ಸಾಧ್ಯ ಅನ್ನೋದು ಅಡಗಿದೆ ಅಂದಾಗ ಅಸಾಧ್ಯ ಅನ್ನೋದು ಇಲ್ಲವೇ ಇಲ್ಲ.
ಹ್ಮ್
ಯಾಕೆಂದರೆ ಇದು ಈಗ ಈ ಕೋರ್ಸ್ಗಳನ್ನು ಸೃಷ್ಟಿ ಮಾಡಿದ್ದೇ ಮನುಷ್ಯನಾಗಿರೋದ್ರಿಂದ ಅಸಾಧ್ಯ ಅನ್ನೋದು ಏನು ಇದರಲ್ಲಿ ಇಲ್ಲವೇ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಹ್ಮ್ ಹ್ಮ್
ಮತ್ತು ಜೊತೆಗೆ ನಮ್ಮ ಆತ್ಮವಿಶ್ವಾಸ ಅನ್ನೋದಿದ್ರೆ ನಾವು ಯಾವತ್ತೂ ಹಿಂಜರಿಯಕ್ಕೆ ಸಾಧ್ಯನೇ ಇಲ್ಲ ಲೈಫಲ್ಲಿ ಅನ್ನುವಂಥದ್ದು. ಎಷ್ಟೋ ಬಾರಿ ಆತ್ಮವಿಶ್ವಾಸ ಅನ್ನೋದು ತಪ್ಪಿದ್ದನ್ನು ಸರಿ ಮಾಡೋದಂಥ ಒಂದು ಇದಿದೆ ಅದರಲ್ಲಿ.
ಹಾಂ
ಸೊ ಆತ್ಮವಿಶ್ವಾಸ ಮೊದಲು ಮುಖ್ಯ.
ಹ್ಮ್
ಏಕಾಗ್ರತೆ ಇದ್ದರೆ ಆತ್ಮವಿಶ್ವಾಸ ತಂತಾನೆ ಬರುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಮೇಡಮ್, ಫ್ಯೂಚರ್ ಹೇಗೆ ಮೇಡಮ್, ಏನು ಪ್ಲಾನ್ಸ್ ಇದೆ ಮೇಡಮ್?
ನನಗೆ IFS ಮಾಡೋದಿದೆ ಸರ್, ಇಂಡಿಯನ್ ಫಾರಿನ್ ಸರ್ವಿಸ್. ಇಲ್ಲಿ ಇದ್ದಾಗ ಅದನ್ನು ನಾನು ಪ್ರಯತ್ನ ಮಾಡ್ತೀನಿ.
ಹ್ಮ್
ನಂತರ ಅಂತೂ ಪೋಸ್ಟ್ ಡಾಕ್ಟರಲ್ ಮಾಡಿ ನಾನು USA settle ಆಗಿಬಿಡ್ತೀನಿ ಸರ್. ಹಾರ್ವರ್ಡ್ ಯೂನಿವರ್ಸಿಟಿಲೇ ಮಾಡೋದಿದೆ ನನಗೆ, ಅದನ್ನು ತುಂಬ ಆಸೆ ಇದೆ sir.
ಹ್ಮ್ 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 Okay, thank you madam.
Yes sir, thank you sir, thank you.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.